ಇವರದ್ದು ಇನ್ನೊಂದು ಕತೆ. ಲೇಖಕರು Na Disoja. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಗಜ್ಜುಕ ಗಾತ್ರದ ಉಂಡೆ ಕಲ್ಲುಗಳೇ ತುಂಬಿದ ನೆಲ. ಹೊಲ ಎಂದು ಕರೆಯಲಾಗುವ ಈ ಸಮತಟ್ಟಾದ ನೆಲದ ಅಂಚಿನಲ್ಲಿ ಸಾಲು ಸಾಲಾಗಿ ಬೆಳೆದ ಜಾಲಿ ಗಿಡಗಳು, ಅಲ್ಲೊಂದು ಇಲ್ಲೊಂದು ಬೇವು ಬೇಲ, ರವೆರವೆಯಾದ ಮರಳ ಕಣಗಳನ್ನು ಹೊತ್ತು ಬೀಸುವ ಗಾಳಿ. ವರ್ಷದ ಹನ್ನೊಂದು ತಿಂಗಳು ಬರಿದಾಗಿಯೇ ಇದ್ದು ಸುಡುವ ಸೂರ್ಯನಿಗೆ ಬೆಂಗಾವಲಾಗಿ ನಿಲ್ಲುವ ನೀಲಿ ಆಕಾಶ. ವರ್ಷದ ಒಂದು ತಿಂಗಳು ಹತ್ತೋ ಹದಿನೈದು ದಿನವೋ ರಪರಪನೆ ಬಿದ್ದು ಹೊಲ ನೆಲವನ್ನೆಲ್ಲ ದೊಡ್ಡ ಕೊಳದಂತೆ ಪರಿವರ್ತಿಸುವ, ನಂತರ ಮಾಯವಾಗುವ ಮಳೆ. ಈ ಹದಿನೈದು ದಿನಗಳ ಮಳೆಯೇ ವರುಣ ದೇವನ ಮಹಾ ಆಶೀರ್ವಾದ ಎಂದು ತಿಳಿದು ಹೊಲಗಳಿಗೆ ಇಳಿಯುವ ಜನ. ಹೊಲದಲ್ಲಿ ನವಣೆ ಜೋಳ ಬೆಳೆದು ವರ್ಷದ ಅನ್ನಕ್ಕೆ ದಾರಿ ಮಾಡಿಕೊಳ್ಳುವುದು. ಎಂಟು ಹತ್ತು ಎಕರೆ ಇರುವವರು ಈ ಮಳೆಯಿಂದಲೇ, ಇಲ್ಲಿ ಬೆಳೆಯುವ ಬೆಳೆಯಿಂದಲೇ ನಾರುಗಲ್ಲಿನ ಮನೆಗಳನ್ನು ಕಟ್ಟಿಕೊಂಡು ಮೇಲೆ ಶಾಬಾದಿ ಚಪ್ಪಡಿ ಹಾಸಿ ಸುಖವಾಗಿರುವುದು. ಜಮೀನು ಇಲ್ಲದವರು ಉಳ್ಳವರ ಮನೆಯಲ್ಲಿ ಒಕ್ಕಲುತನ, ಜೀತ, ಕೂಲಿ ಮಾಡಿಕೊಂಡು ಅರೆ ಹೊಟ್ಟೆ ಉಂಡು ಅರೆ ಮೈ ತೊಟ್ಟು ಬದುಕಿರುವುದು. ಬಯಲು ಸೀಮೆಯ ಹಲವು ಹಳ್ಳಿಗಳಲ್ಲಿ ರೂಢಿಗತವಾಗಿ ಬಂದಂತೆ ರಾವಿಹಾಳ್ ಎಂಬ ಹಳ್ಳಿಯಲ್ಲೂ ನಡೆದುಕೊಂಡು ಬಂದಿತ್ತು. ರಾವಿಹಾಳ್ ಸುಮಾರು ಇನ್ನೂರ ಇನ್ನೂರೈವತ್ತು ಮನೆಗಳಿರುವ ಒಂದು ಹಳ್ಳಿ. ಹಿಂದೆ ಯಾವುದೋ ಕಾಲದಲ್ಲಿ ಇಲ್ಲೊಂದು ಹಳ್ಳವಿತ್ತಂತೆ, ರಾವಿ ಹಳ್ಳ. ಈ ಹಳ್ಳ ಕ್ರಮೇಣ ಮಾಯವಾಗಿ ಹಳ್ಳಿಯ ಹೆಸರಿನಲ್ಲಷ್ಟೇ ಅದು ಉಳಿಯಿತು. ಈಗ ನಿತ್ಯ ಬಸ್ಸು ಬಂದು ನಿಲ್ಲುವಲ್ಲಿ ಒಂದು ತಗ್ಗಿನ ಹೊಂಡವಿದೆ. ಮಳೆ ಬಂದ ಒಂದು ಎರಡು ತಿಂಗಳವರೆಗೂ ಅಲ್ಲಿ ನೀರು ನಿಂತಿರುತ್ತದೆ. ಈ ನೀರು ದನಕರು ಎಮ್ಮೆಗಳು ಹೊರಲಾಡುವ ಕೆಸರಾಗಿ, ದೊಡ್ಡವರು ಚಿಕ್ಕವರು ಹೊಲಸು ತೊಳೆದುಕೊಳ್ಳುವ ತೀರ್ಥವಾಗಿ, ಈ ನೀರಿನಲ್ಲಿ ಕಸ ಕಡ್ಡಿ ಎಲೆ ಇತ್ಯಾದಿ ಕೊಳೆಯಲಾರಂಭವಾಗಿ ಹಾಗೆಯೇ ಒಣಗಿ ಹೋಗುತ್ತದೆ. ಈಗ ಸರ್ಕಾರದವರು ರಾವಿಹಾಳ್ನಲ್ಲಿ ಎರಡು ಬೋರಿಂಗ್ ಬಾವಿಗಳನ್ನು ತೋಡಿಸಿದ್ದಾರೆ. ಒಂದು ಬಾವಿ ಲಿಂಗಾಯತರು ಬ್ರಾಹ್ಮಣರು ಅಧಿಕವಾಗಿರುವ ಕಡೆ, ಅಂದರೆ ಪೊಲೀಸ್ ಠಾಣೆಯ ಬಳಿ ಇದೆ. ಇನ್ನೊಂದು ಮಾದಿಗರ ಕೇರಿಯಲ್ಲಿ ಇದೆ. ಪೊಲೀಸ್ ಠಾಣೆಯ ಬಾವಿ ಮುಂದುವರೆದವರಿಗೆ ಮಾತ್ರ ಸದಾ ಮೀಸಲು. ಈ ಬಾವಿಗೆ ಮಾದಿಗರು, ಹೊಲೆಯರು, ಕುರುಬರು ಬರಬಾರದು, ಬರುವುದಿಲ್ಲ. ಆದರೆ ಮಾದಿಗರ ಕೇರಿಯಲ್ಲಿರುವ ಬಾವಿಗೆ ಲಿಂಗಾಯತರು, ಬ್ರಾಹ್ಮಣರು, ಸಾಬರು ಹೋಗಿ ಶಾಸ್ತ್ರ ಮಾಡಿ ನೀರು ತರಬಹುದು, ತರ್ತಾರೆ. ಇದಕ್ಕೆ ಯಾರದ್ದೇ ವಿರೋಧವಿಲ್ಲ. ರಾವಿಹಾಳ್ ಮೂಲಕ ಒಂದು ಪ್ರಮುಖ ರಸ್ತೆ ಹಾದು ಹೋಗುತ್ತದೆ. ಹಗರಿಬೊಮ್ಮನಹಳ್ಳಿಯಿಂದ ಮುಂದೆ ಬಳ್ಳಾರಿಗೆ ಹೋಗುವ ಹೆದ್ದಾರಿ ಈ ಹಳ್ಳಿಯನ್ನು ಮುಟ್ಟಿಯೇ ಹೋಗಬೇಕು. ಈ ಹೆದ್ದಾರಿ ಪಕ್ಕದಲ್ಲಿಯೇ ಬಸ್ ನಿಲ್ದಾಣವಿದೆ. ಪೊಲೀಸ್ ಠಾಣೆ, ಶಾಲೆ, ಅಂಗಡಿ ಸಾಲುಗಳಿವೆ. ಜೊತೆಗೆ ಲಿಂಗಾಯತರ, ಬ್ರಾಹ್ಮಣರ, ರೆಡ್ಡಿ, ಸಾಬರ ಮನೆಗಳೂ ಇರುವುದು ಈ ರಸ್ತೆಯ ಆಸುಪಾಸಿನಲ್ಲಿಯೇ. ಹೀಗಾಗಿ ಈ ರಸ್ತೆಗೆ ಒಂದು ಸೊಬಗು, ಘನತೆ ಇದೆ. ನಾಜೂಕಾದ ಜನ ಇಲ್ಲಿ ತಿರುಗಾಡುತ್ತಾರೆ. ನಾಯಿಗಳು, ದನಕರು, ಎತ್ತು ಇಲ್ಲಿ ಕಂಡು ಬರಬಹುದಲ್ಲದೆ ಹಂದಿಗಳು ಇಲ್ಲಿ ಸುಳಿಯುವುದಿಲ್ಲ. ಮಕ್ಕಳು ರಸ್ತೆ ಪಕ್ಕದಲ್ಲಿ ಲಂಗ ಎತ್ತಿಕೊಂಡು ಚಡ್ಡಿ ಬಿಚ್ಚಿಕೊಂಡು ಕೂರುವುದಿಲ್ಲವಾದ್ದರಿಂದ ನಾಯಿಗಳಿಗೆ ಇಲ್ಲಿ ಏನೂ ಸಿಗುವುದಿಲ್ಲ. ಬಸ್ಸುಗಳು ಬರುವಾಗ ಇಲ್ಲಿಯ ಹೋಟೆಲ್ ಅಂಗಡಿಗಳಲ್ಲಿ ಒಂದಿಷ್ಟು ಗದ್ದಲವೂ ಕೇಳಿಬರುತ್ತದೆ. ಹತ್ತಿರದ ನವಿಲೆಹಾಳ್, ಬಗರಿ, ಎಡಕುಂಟೆ, ಬಿಲ್ಕುಂದ್ಲಿಗಳ ಜನ ಕೂಡ ಬಸ್ಸನ್ನು ಹಿಡಿಯಲು ಇಲ್ಲಿಗೇನೆ ಬರುತ್ತಾರೆ.
ರಾವಿಹಾಳ್ನ ಶ್ರೀಮಂತರಾದ ಜವರೇಗೌಡ, ಸಿದ್ದಲಿಂಗಸ್ವಾಮಿ, ತಿಪ್ಪೇರುದ್ರಯ್ಯನವರ ಡಮಣಿಗಾಡಿಗಳು ಇದೇ ರಸ್ತೆ ಮೇಲೆ ತಿರುಗಾಡುವುದರಿಂದ ಈ ರಸ್ತೆಗೆ ದೊಡ್ಡಸ್ತಿಕೆ ಬರುವುದು ಸಹಜವೇ ಅಲ್ಲವೇ? ಆದರೆ ರಾವಿಹಾಳ್ನಲ್ಲಿ ಮತ್ತೂ ಒಂದೆರಡು ರಸ್ತೆಗಳಿವೆ. ಮಾದಿಗರ ಈರಯ್ಯನ ಒಂದು ಹಸುವಿದೆ. ಇದರ ಹಿಂದಿನ ಕಾಲು ಮುರಿದು ಹೋಗಿ ಮುರಿದ ಭಾಗ ಆ ಕಾಲಿಗೆ ಜೇತು ಬಿದ್ದಿದೆ. ಈ ಜೋತು ಬಿದ್ದಿರುವ ಅಸಹ್ಯ ಕಾಲನ್ನು ಎಳೆದುಕೊಂಡು ಆ ಹಸು ಹಾರಿಕೊಂಡು ಹೋಗುತ್ತದೆ. ರಾವಿಹಾಳ್ನ ಉಳಿದ ರಸ್ತೆಗಳು ಈ ಈರಯ್ಯನ ಹಸುವಿನ ಮುರಿದ ಕಾಲಿನ ಹಾಗೆ ಈ ಪ್ರಮುಖ ರಸ್ತೆಗೆ ಜೋತು ಬಿದ್ದಿವೆ. ಹಾಗೆ ನೋಡಲು ಹೋದರೆ ಇಲ್ಲಿ ರಸ್ತೆಗಳೇ ಅಲ್ಲ, ಜನ, ಜಾನುವಾರು, ಹಂದಿಗಳು ತಿರುಗಾಡಿ ಆದ ಜಾಡುಗಳು. ಗ್ರಾಮ ಪಂಚಾಯಿತಿಯವರು ಇವುಗಳನ್ನು ರಸ್ತೆಗಳೆಂದು ಇನ್ನೂ ನಿರ್ಧರಿಸಿಲ್ಲ. ಇಲ್ಲಿ ಗಾಡಿಗಳು ತಿರುಗಾಡುವುದಿಲ್ಲ. ಮೊಂಡುಗಳ್ಳಿ, ಜಾಲಿ ಮರಗಳು ದಾರಿಗಡ್ಡವಾಗಿ ಸಾಕಷ್ಟು ಬೆಳೆದಿವೆ. ಈ ರಸ್ತೆಗಳು ಎಂದು ಕರೆಯಲಾಗುವ ಹಾಳು ಬಿದ್ದ ದಾರಿಗಳ ಮಗ್ಗುಲಲ್ಲಿ ಒಣಗಿದ ಕಜ್ಜಿ ಕಲೆಗಳ ಹಾಗೆ ಗುಪ್ಪೆ ಗುಪ್ಪೆಯಾಗಿ ಬಿದ್ದಿವೆ ಹರಿಜನರ, ಮಾದಿಗರ, ಕುರುಬರ, ಗೊಲ್ಲ, ಕುಂಬಾರರ, ಬೇಗಾರರ ಮನೆಗಳು ಎಂಬ ಗೂಡುಗಳು. ಈ ಗೂಡುಗಳ ನಡುವೆ ಕೆಂಚಮ್ಮನ ಗುಡಿ, ಮಾರಮ್ಮನ ಗುಡಿ. ಈ ಗುಡಿಗಳಿಗೆ ಅನತಿ ದೂರದಲ್ಲಿ ಆಕಾಶವನ್ನೇ ತಿವಿಯಲು ಹೋಗಿ ಕೈಲಾಗದೆ ಸೋತು ಒರಗಿ ನಿಂತಂತೆ ಕಾಣುತ್ತದೆ ಒಂದು ಕ್ರಿಶ್ಚಿಯನ್ನರ ಚರ್ಚು. ತ್ರಿಕೋಣಾಕೃತಿಯ ಮುಂದಿನ ಗೋಡೆಯ ತುದಿಯಲ್ಲಿ ಒಂದು ಶಿಲುಬೆಯೂ ಇದೆ. ಇಲ್ಲಿ ಒಂದು ವಿಷಯವನ್ನು ಈಗಲೇ ಹೇಳಬೇಕು. ರಾವಿಹಾಳ್ನಲ್ಲಿರುವ ಸುಮಾರು ಇನ್ನೂರೈವತ್ತು ಕುಟುಂಬಗಳಲ್ಲಿ ಸುಮಾರು ಐವತ್ತು ಕುಟುಂಬಗಳು ಮಾದಿಗರವು. ಈ ಐವತ್ತು ಕುಟುಂಬಗಳಲ್ಲಿ ಮತ್ತು ಹದಿನೈದು ಕ್ರಿಶ್ಚಿಯನ್ನರವುಗಳು. ಆದರೆ ಊರಿನ ಜನ ಮುಂದುವರೆದವರು ಈ ಐವತ್ತು ಕುಟುಂಬಗಳನ್ನು ಒಂದೇ ರೀತಿಯಲ್ಲಿ ಕಾಣುತ್ತಾ ಬಂದಿದ್ದಾರೆ ಅನ್ನುವುದು ಕೂಡ ವಿಶೇಷವೇ. ಕೆಂಚಮ್ಮ ಮಾರಮ್ಮನ ಗುಡಿ ಸಾಲಿನಲ್ಲಿರುವ ಚರ್ಚು ಊರವರ ಪಾಲಿಗೆ ಮಾದರ ಗುಡಿ. ಈ ಚರ್ಚಿನಲ್ಲಿರುವ ಏಸು ಕ್ರಿಸ್ತ ಮಾದರ ದೇವರು. ಈ ಚರ್ಚಿನಲ್ಲಿ ಪ್ರಾರ್ಥನೆ ಕಲಿಸುವ, ಪ್ರವಚನ ನೀಡುವ ಉಪದೇಶಿ ಮಾದರ ಅಯ್ಯ. ಈ ಸಮಾನತೆ ಅನ್ನುವುದು ಇಲ್ಲಿ ಮಾದರನ್ನೆಲ್ಲ ಒಂದೇ ಹಗ್ಗದಲ್ಲಿ ಕಟ್ಟಿ ಹಾಕಿ ಬಿಟ್ಟಿದೆ. ಸುಮಾರು ಮೂವತ್ತು ವರ್ಷಗಳ ಹಿಂದೆ ರಾವಿಹಾಳ್, ನವಿಲೆಹಾಳ್, ಬರಗಿ, ಎಡಕುಂಟೆ, ಬಲಕುದ್ಲಿ ಮೊದಲಾದ ಊರುಗಳಲ್ಲಿ ಕೆಂಪು ಮೋರೆಯ ಓರ್ವ ಪಾದರಿ ಕ್ರಿಸ್ತನ ಉಪದೇಶಗಳನ್ನು ಹೇಳಿಕೊಂಡು ತಿರುಗಾಡುತ್ತಿದ್ದ. ನಾವೆಲ್ಲರೂ ಸಮಾನರು, ನಮ್ಮಲ್ಲಿ ಮೇಲು ಕೀಳು ಇಲ್ಲ, ನಾವೆಲ್ಲ ಒಂದೇ ತಂದೆಯ ಮಕ್ಕಳು, ಪ್ರೀತಿ, ಶಾಂತಿ, ಸೇವೆ, ವಿಶ್ವಾಸ ನಮ್ಮ ಉಸಿರು ಎಂದೆಲ್ಲ ಹೇಳುತ್ತಾ ಮಾದಿಗರ, ಹೊಲೆಯರ, ಗೊಲ್ಲರ ಮನೆಗಳಲ್ಲಿ ನೀರು ಕುಡಿಯುತ್ತಾ, ಊಟ ಮಾಡುತ್ತಾ, ರಾತ್ರಿ ಅವರಲ್ಲಿಯೇ ಉಳಿಯುತ್ತಾ ಈ ಎಲ್ಲ ಜನರ ಪ್ರೀತಿಗೆ ಪಾತ್ರನಾಗಿದ್ದ. ಅವನು ಜನರಿಗೆ ಕೇವಲ ಉಪದೇಶವನ್ನು ಮಾತ್ರ ಕೊಡಲಿಲ್ಲ, ಅವರಿಗೆ ಬಟ್ಟೆ, ಆಹಾರ, ಹಣ ನೀಡಿದ. ಅವರ ಪರವಾಗಿ ಧಣಿಯರಲ್ಲಿ ಜಗಳವಾಡಿದ. ಕೆಲವರನ್ನು ಧಾರವಾಡ, ಬಳ್ಳಾರಿಗೆ ಕರೆದೊಯ್ದು ಕೆಲಸ ಕೊಡಿಸಿದ. ಒಂದು ದಿನ ಎಲ್ಲಾ ಹಳ್ಳಿಗಳ ಸಾಕಷ್ಟು ಜನರಿಗೆ ಕ್ರೈಸ್ತ ದೀಕ್ಷೆ ನೀಡಿದ. ಬೇರೆ ಹೆಸರು ಇರಿಸಿದ.
ರಾವಿಹಾಳ್ನಲ್ಲಿ ಒಂದು ಪ್ರಾರ್ಥನಾ ಮಂದಿರ ಕಟ್ಟಿಸಿ ಇವರನ್ನೆಲ್ಲ ಅದರೊಳಗೆ ಕರೆದೊಯ್ದು ಪ್ರಾರ್ಥನೆ ಕಲಿಸಿದ. ಈ ಕೆಂಪು ಮೋರೆಯ ಪಾದರಿ ಈ ಪ್ರದೇಶದಲ್ಲಿ ಬಹಳ ದಿನ ಇರಲಿಲ್ಲ. ಕ್ರೈಸ್ತರಾದ ಮಾದಿಗರ ದಿನನಿತ್ಯದ ಬದುಕನ್ನು ಬದಲಾಯಿಸಲು ಆತ ಒಂದಲ್ಲ ಒಂದು ರೀತಿಯಲ್ಲಿ ಪ್ರಯತ್ನ ಪಡುತ್ತಿರುವಾಗಲೇ ಅವನ ಜಾಗಕ್ಕೆ ಇಲ್ಲಿಯವನೇ ಆದ ಓರ್ವ ಕರಿಯ ಮುಖದವನು ಬಂದ. ಅವನು ಭಾನುವಾರ ಮಾತ್ರ ದೇವಾಲಯಕ್ಕೆ ಬಂದು ಪ್ರಾರ್ಥನೆ ಸಲ್ಲಿಸಿ ಉಪದೇಶ ನೀಡಿ ಹೋಗತೊಡಗಿದ. ಮಾದಿಗ ಕ್ರಿಸ್ತವರ ಗತಿಸ್ಥಿತಿಯ ಬಗ್ಗೆ ಅವನು ಏನೊಂದೂ ಪ್ರಶ್ನೆಯನ್ನು ಕೇಳಲಿಲ್ಲ. ಅವರ ಬದುಕನ್ನು ರೂಪಿಸಲು ಯತ್ನಿಸಲಿಲ್ಲ. ಹೀಗಾಗಿ ಕ್ರಿಸ್ತವರಾದ ಮಾದಿಗರು ಅವರ ಹಿಂದಿನ ಬದುಕಿಗೇನೆ ಅಂಟಿಕೊಂಡರು. ದಣಿಯರ ಮನೆಯ ಒಕ್ಕಲುತನ ಮಾಡುತ್ತಾ, ಊರಲ್ಲಿ ಸತ್ತ ದನಕರಗಳನ್ನು ತಂದು ಸುಲಿಯುತ್ತಾ, ದಣಿಯರ ಕೊಟ್ಟಿಗೆ ಬಾಚುತ್ತಾ, ದಣಿಯರ ಮನೆಯ ಎಲ್ಲರಿಗೆ ಚಪ್ಪಲಿ ಹೊಲೆದು ಕೊಡುತ್ತಾ, ಊರ ಬೀದಿಯಲ್ಲಿ ಡಂಗುರ ಸಾರುತ್ತಾ ಅವರು ಉಳಿದು ಬಿಟ್ಟರು. ಇವರೆಲ್ಲರ ಸಾಲಿಗೆ ಕೆಂಚಮ್ಮ ಮಾರಮ್ಮ ದೂರವಾಗಲಿಲ್ಲ, ಕ್ರಿಸ್ತ ಹತ್ತಿರವಾಗಲಿಲ್ಲ. ಕೆಲವಾರು ವರ್ಷ ಇದೇ ಪರಿಸ್ಥಿತಿ ಮುಂದುವರೆಯಿತು. ಆದರೆ ಈಗ ನಾಲ್ಕು ತಿಂಗಳ ಈಚೆಗೆ ರಾವಿಹಾಳ್ಗೆ ಹೊಸ ಉಪದೇಶಿ ಓರ್ವ ಬಂದು ಹಾಜರಾದ. ಈತ ದೇವಾಲಯದ ಬಾಗಿಲು ತೆರೆದು ಒಳಗೆಲ್ಲ ಶುಚಿ ಮಾಡಿದ. ಮುಂದೆ ಬೆಳೆದ ಗಿಡಗಂಟಿ ಕಿತ್ತು ಹಾಕಿದ. ತಾನೇ ಏಣಿ ಇರಿಸಿ ಕೊಳೆಯಾದ ಗೋಡೆಗಳಿಗೆ ಸುಣ್ಣ ಬಳಿದ. ಹಿರಿಯನೋರ್ವನೊಬ್ಬನನ್ನು ಹುಡುಕಿ ಅವನ ಜೊತೆ ಕ್ರಿಸ್ತವರ ಮನೆಗಳಿಗೆಲ್ಲ ಹೋಗಿ ಬಂದ. ಯೇಸುವನ್ನು ನಿಮ್ಮ ರಕ್ಷಕ ಎಂದು ಒಪ್ಪಿಕೊಂಡ ನೀವು ಮತ್ತೆ ಏಕೆ ಹಳೆಯ ಬದುಕಿಗೆ ಹಿಂತಿರುಗಿದಿರಿ ಎಂದು ಕಣ್ಣಲ್ಲಿ ನೀರು ತಂದುಕೊಂಡು ಕೇಳಿದ. ಜನರ ನಡುವೆಯೇ ಹೆಚ್ಚು ಹೊತ್ತು ಕಳೆದ ಆತ ಜನರ ಈ ಅವಸ್ಥೆಗೆ ಒಂದು ಕಾರಣ ಅರಿತುಕೊಂಡ. ಈ ಎಲ್ಲ ಜನ ದಣಿಯವರಲ್ಲಿ ಜೀತಕ್ಕಿರುವುದರಿಂದಲೇ ಇವರ ಬದುಕು ಈ ದುರವಸ್ಥೆಗೆ ಒಳಗಾಗಿದೆ. ಈ ದಣಿ ಕೊಡಬೇಕು, ಇವರು ಉಣಬೇಕು, ಈತನಿಗೆ ಬೇಕಾದ ಎಲ್ಲ ಕೆಲಸವನ್ನು ಇವರು ಮಾಡಬೇಕು. ಈ ಕೆಲಸಗಳೇ ಇವರನ್ನು ಸಮಾಜದ ಕೆಳಸ್ತರಕ್ಕೆ ತಳ್ಳಿವೆ. ಈ ಜನ ಈ ಕೆಲಸ ಮಾಡುವುದನ್ನು ನಿಲ್ಲಿಸಿದರೆ ಇವರ ಬದುಕಿಗೊಂದು ಬೆಲೆ ಬರುತ್ತದೆ. ಇಲ್ಲವೆಂದರೆ ಇವರು ಸತ್ತ ದನ ಸುಲಿಯುತ್ತಾ, ಚಪ್ಪಲಿ ಹೊಲಿಯುತ್ತಾ, ಟಮಟೆ ಬಾರಿಸುತ್ತಾ, ಸಗಣಿ ಬಾಚುತ್ತಾ ಅಮ್ಮ ಅಪ್ಪ ಎಂದು ದೈನಸಿಗಳಾಗಿಯೇ ಬದುಕಿಬಿಡುತ್ತಾರೆ. ಮಾದಿಗರು ಎಂಬ ಹಣೆಪಟ್ಟಿಯನ್ನು ಇವರಿಂದ ಕಿತ್ತು ಹಾಕಲು ಆಗುವುದೇ ಇಲ್ಲ. ಈ ಹಣೆಪಟ್ಟಿಯನ್ನು ಕಿತ್ತು ಹಾಕಬೇಕೆಂದರೆ ಇವರ ಬದುಕಿಗೆ ಒಂದು ನೆಲೆ, ಭರವಸೆ ಒದಗಿಸಬೇಕು. ಆ ಕೆಂಪು ಮೋರೆಯವ ಇನ್ನೂ ಕೆಲ ವರ್ಷ ಇಲ್ಲಿ ಇದ್ದಿದ್ದರೆ ಈ ಕೆಲಸ ಮಾಡುತ್ತಿದ್ದನೇನೋ. ಆದರೆ ಅವನ ನಂತರ ಬಂದ ಕರಿ ಮೋರೆಯವ ಈ ಪ್ರಯತ್ನ ಮಾಡಲಿಲ್ಲ. ಇವರ ಜಾತಿ ಬದಲಾವಣೆ, ಹೆಸರಿನ ಬದಲಾವಣೆಯೇ ಇವರಿಗೆ ಮಾಡಿದ ಉಪಕಾರ ಎಂದು ಈತ ತಿಳಿದುಕೊಂಡ. ಅವನ ಈ ತಿಳುವಳಿಕೆ ಇವನ ದುರಂತಕ್ಕೆ ಕಾರಣವಾಯಿತೆ. ಆದರೆ ಈ ಹೊಸ ಉಪದೇಶಿಯ ತಲೆಯಲ್ಲಿ ಒಂದು ವಿಚಾರ ಬಂದಿತು. ರಾವಿಹಾಳ್ನ ದಲಿತ ಕ್ರೈಸ್ತರಿಗೆ ಏಕೆ ಒಂದಿಷ್ಟು ಜಮೀನು ಕೊಡಿಸಬಾರದು ಎಂಬ ವಿಚಾರ. ಆತ ಕ್ರೈಸ್ತರಲ್ಲಿ ಒಕ್ಕಲುತನ ಮಾಡುವ ಆಸೆಯುಳ್ಳ ಆರು ಜನರನ್ನು ಆಯ್ಕೆ ಮಾಡಿಕೊಂಡ. ಅವರೆಲ್ಲ ಜವರೇಗೌಡ, ಸಿದ್ದಲಿಂಗಯ್ಯ ತಿಪ್ಪೇರುದ್ರಯ್ಯನವರ ಮನೆಯಲ್ಲಿ ದುಡಿಯುತ್ತಿರುವವರೇ. ಇವರು ದಣಿಯಿಂದ ತಪ್ಪಿಸಿಕೊಂಡು ನಿರಾಳವಾಗಿ ಬದುಕಬೇಕು ಎಂದು ಬಯಸಿದವರು. ಈರ್ಯ, ಎಂಕಟ, ಮಾದಿಗ, ಕುಂಡ್ಯ, ತಿಪ್ಪ್ಯ, ಕರಿಗ ಇವರೆಲ್ಲರಿಗೂ ಕ್ರಿಶ್ಚಿಯನ್ ಹೆಸರುಗಳಿದ್ದರೂ ಊರಲ್ಲಿ ಇವರು ಈ ಹಳೆಯ ಹೆಸರುಗಳಿಂದಲೇ ಕರೆಯಲ್ಪಡುತ್ತಿದ್ದರು. ಇವರ ಹೆಸರುಗಳ ಜೊತೆ ವಿಲ್ಸನ್, ಏಸುಪ್ರಿಯ, ದಯಾಸಿಂಧು ಎಂದೆಲ್ಲ ಹೆಸರುಗಳು ಸೇರ್ಪಡೆಯಾಗಿದ್ದರೂ ಈ ಹೊಸ ಹೆಸರುಗಳನ್ನು ಹೇಳುವುದು ಇವರಿಗೆ ಇಷ್ಟವಾಗುತ್ತಿತ್ತು. ಒಡೆಯರಾಗಲಿ ಹಳ್ಳಿ ಜನರಾಗಲಿ ಇವರ ಈ ಹೊಸ ಹೆಸರುಗಳನ್ನು ಒಪ್ಪಿಕೊಂಡವರಾಗಿರಲಿಲ್ಲ. ಹೀಗಾಗಿ ಉಪದೇಶಿ ಇವರ ಹಳೆಯ ಹೆಸರುಗಳ ಮೂಲಕವೇ ಸರ್ಕಾರಕ್ಕೆ ಇವರಿಂದ ಒಂದೆರಡು ಎಕರೆಗಳಿಗೆ ಅರ್ಜಿ ಹಾಕಿಸಿ ಅರ್ಜಿಯ ಹಿಂದೆ ತಿರುಗಾಡತೊಡಗಿದ. ಇಲ್ಲಿಯವರೆಗೂ ಶಾಂತವಾಗಿದ್ದ ರಾವಿಹಾಳ್ ತಟ್ಟನೆ ರಣರಂಗವಾಯಿತು. ಎಂಕಟ, ತಿಪ್ಪ್ಯ, ಈರಭದ್ರ ಟೀ ಸ್ಟಾಲಿನ ಹೊರಗೆ ಮಾದಿಗರಿಗೆಂದೇ ಹಾಕಿದ ಕಲ್ಲು ಬೆಂಚಿನ ಮೇಲೆ ಕುಳಿತು ಅವರಿಗೆಂದೇ ಇರಿಸಿದ ಸಿಲ್ವಾರದ ಲೋಟದಲ್ಲಿ ಟೀ ಕುಡಿದು ಅವರೇ ಅದನ್ನು ತೊಳೆದು ಯಥಾಸ್ಥಾನದಲ್ಲಿ ಇರಿಸಿ ಚಿಲ್ಲರೆ ಎಣಿಸುವಾಗ ಮೇಲ್ವರ್ಗದವರು ಕುಳಿತುಕೊಳ್ಳುವ ಒಳಕೋಣೆಯಿಂದ ಶಿವರುದ್ರಯ್ಯ ಗುಟುರು ಹಾಕಿದ. ಈರ್ಭದ್ರು, ಇನ್ಮುಂದ ಈ ಇಬ್ರಿಗೂ ಇಲ್ಲೇನ ಟೀ ಕೊಟ್ಬಿಡು. ಯಾಕ್ರಿ ಶಿವರುದ್ರಯ್ಯ, ಏನೋ ಹೊಸ ವಿಚಾರ ಹೇಳಲಿಕ್ಕೆ ಹೊಂಟಿರಲ್ಲ ಎಂದು ಬಾಯಿ ಹಾಕಿದ ಅಲ್ಲಿಯೇ ಇದ್ದ ಗಂಗಾಧರಪ್ಪ. ಗೊತ್ತಿಲ್ಲೇನ್ ನಿನ್ಗ, ಇವರು ಇವ್ರ ಸಂಗತಿ ಇನ್ ಕೆಲವರು ಜಮೀನ್ದಾರು ಆಗ್ಲಿಕ್ಕೆ ಹೊಂಟಾರಪ್ಪ. ಆ ಮಾದಿಗರಯ್ಯ ಇವ್ರಿಗ ಎರಡೆರಡು ಎಕರೆ ಹೊಲ ಕೊಡ್ಸಾಕ್ ಹೊಂಟಾನ. ಅರೇ ಹೌದೇನು, ಖರೆ ಹೇಳ್ತೀರೇನು? ನಮ್ಗ ಗೊತ್ತಿದ್ದಿಲ್ ಬಿಡ್ರಿ, ಪಾಡಾಯ್ತ್ ಬಿಡ್ರಿ. ಟೀ ಸ್ಟಾಲಿನ ಒಳಗಿದ್ದವರೆಲ್ಲ ಒಂದೊಂದು ಮಾತನ್ನು ಎಸೆದು ನಗುತ್ತಿರಲು ಎಂಕಟ ತಿಪ್ಪ್ಯ ರಸ್ತೆಗೆ ಇಳಿದರು. ಆದರೂ ಬೆನ್ನು ಹತ್ತಿ ಬಂದವು ಇನ್ನು ಕೆಲ ಮಾತುಗಳು. ಹಂಗಾರ್ ನಮ್ಗ ಕೆರಾಪರ ಬೇಕು ಅಂದ್ರ ಹೊಲಿದ್ ಕೊಡೋರು ಯಾರು? ದನ ಸತ್ರ ಹೊರೋರ್ ಯಾರು? ಇನ್ನು ನಾವ ಹಲಿಗೆ ಮಾಡಿಯೋ ಕಾಲ ಬಂತು ಅನ್ರಿ ಹಂಗಾರ. ಮಾದಿಗರೆಲ್ಲ ಜಮೀನ್ದಾರ ಹಾಕ್ತಾರಂದ್ರ ಕಾಲ್ ಕೆಟ್ಟೋತು ಅನ್ನೋ ಮಾತು ಸುಳ್ಳಲ್ಲ ಅಲ್ಲೇನ್ರಿ? ಎಂಕಟ ತಿಪ್ಪ್ಯ ಅಟ್ಟಿಸಿಕೊಂಡು ಬರುತ್ತಿರುವ ಹುಚ್ಚು ನಾಯಿಗಳಿಂದ ತಪ್ಪಿಸಿಕೊಂಡು ಓಡುವವರಂತೆ ಅಲ್ಲಿಂದ ವೇಗವಾಗಿ ಹೆಜ್ಜೆ ತೆಗೆದಿರಿಸಿ ಕೆಂಚಮ್ಮನ ಗುಡಿ ಮುಂದಿನ ಕಪ್ಪು ನೆರಳಲ್ಲಿ ಮರೆಯಾದರು. ರಾವಿಹಾಳ್ ಕುಂಡ್ಯನ ಕಥೆಯೂ ಇದೇ ಆಗಿತ್ತು. ಸಿದ್ದಲಿಂಗಯ್ಯನವರ ಖಾಸಾ ಕೊಠಡಿಯಲ್ಲಿ ಇರಿಸಿದ್ದ ಮೂತ್ರದ ಹೂಜಿಯನ್ನು ಹಿಡಿದುಕೊಂಡು ಕುಂಡ್ಯ ಕೊಠಡಿಯಿಂದ ಹೊರಬೀಳಬೇಕೆನ್ನುವಾಗ ಸಿದ್ದಲಿಂಗಯ್ಯ ಎದುರು ಬಂದ. ತುಂಬಿ ತುಳುಕುವ ಜೊತೆಗೆ ಮೂಗಿನ ಹೊಳ್ಳೆಗಳನ್ನು ಹಿಂಡಿ ಹಿಪ್ಪೆ ಮಾಡುವ ಘಾಟಿನಿಂದ ತುಂಬಿದ್ದ ಅಮೃತ ಕಳಶವನ್ನು ಎದೆಗೊತ್ತಿಕೊಂಡು ಕುಂಡ್ಯ ಹೊರಗೆ ಕಾಲಿಡಬೇಕು. ಸಿದ್ದರಾಮಯ್ಯ, ಕುಂಡ್ಯಾ ಎಂದ. ದಣಿ ಕಲಶವನ್ನು ಮತ್ತೂ ಆಪ್ತತೆಯಿಂದ ಅಪ್ಪಿಕೊಂಡ ಕುಂಡ್ಯ. ವಿಷಯ ಗೊತ್ತಾದ್ ಬಿಡು ಎಂದು ತೊಡೆಯ ಸಂದಿಗೆ ಕೈ ಹಾಕಿ ಕೆರೆದುಕೊಂಡ ಸಾಹುಕಾರ. ಏನಿಸ್ಯ ಧಣಿ, ನೀವೆಲ್ಲ ಜಮೀನ್ ಮಾಡೋಕೆ ಹೊಂಟಿರೋದು? ಧಣಿ, ಬೋಸಡಿ ಮಕ್ಕಳ, ಸರ್ಕಾರ ನಿಮ್ ಕಡೆ ಐತೆ ಅಂತ ಏನ್ ಬೇಕಾದ್ರೂ ಮಾಡ್ಬೋದು ಅನ್ಕೊಂಡಿರೇನೋ? ನಿಮಗೆ ಎತ್ತು ದನನ ಸುಲ್ದು ತಿಂಬೋದು ಗೊತ್ತು, ಸಾಕೋದ್ ಗೊತ್ತಾ? ನೀವು ಕೊಟ್ಟಿಗೆ ಗೊಬ್ಬರ ಹೊರಬೇಕಾದವ್ರು, ಗೊಬ್ಬರ ಹಾಕಿ ಪೈರ್ ಬೆಳೆಸೋರಲ್ಲ. ಮಾದಿಗರು ಅವರಿವರ ಮನೆಯಾಗ ಒಕ್ಕಲ್ತನ ಮಾಡ್ಬೇಕಾದ್ದು ನ್ಯಾಯ. ಅವರೇ ಭೂಮಾಲೀಕರಾಗೋದು ಎಲ್ಲರೂ ಉಂಟಾ? ಮಾತು ನಿಲ್ಲಿಸಿ ಕುಂಡ್ಯನನ್ನು ಕೆಕ್ಕರಿಸಿ ನೋಡಿದ ಸಾಹುಕಾರ. ತಗೊಂಡೋಗ ಕಡಿ, ಚೆಲ್ಲಿ ಇಲ್ಲೆಲ್ಲ ರಾಡಿ ರಂಪ್ ಮಾಡ್ಬೇಡ. ಕುಂಡ್ಯ ಮೂಗಿಗೆ ಪರಿಚಿತವಾದ ಆ ಪರಿಮಳದಿಂದ ಒಂದಿಷ್ಟೂ ವಿಚಲಿತನಾಗದೆ ಕೊಠಡಿ ಬಾಗಿಲು ದಾಟಿ ಕರಿಕಲ್ಲಿನ ಪಾವಟಿಕೆಗಳನ್ನು ಇಳಿಯುವಾಗ ಹಿಂದಿನಿಂದ ಸಾಹುಕಾರನ ಮಾತಿನ ಚಾಟಿ ಬೀಸುತ್ತಲಿದ್ದ. ಅರ್ಜಿ ಹಾಕೊಂಡಾರಂತ ಅರ್ಜಿ, ಎರಡೆರಡು ಎಕರೆ ಅಂದ್ರ ಸಂತೆ ಮಾಡ್ದಾಗ ಬಿದ್ದಿರೋ ಸತ್ತದನ ಅಂದ್ಕೊಂಡ್ರ ತಮ್ಮ ಆಸ್ತಿ ಅನ್ನೋ ಹಾಂಗ? ಕುಂಡ್ಯ ಒಂದೊಂದೇ ಬಾಗಿಲು ದಾಟಿ ಹಿತ್ತಲಿಗೆ ತಿರುಗಿಕೊಂಡ. ಜಮೀನ್ದಾರ ತಿಪ್ಪೇರುದ್ರಯ್ಯ ಕರಿಗ್ಯನನ್ನು ಅವನ ಹೊಲದಲ್ಲಿಯೇ ತಡೆದು ನಿಲ್ಲಿಸಿದ. ಗಳೆ ಹೂಡಿದ್ದ ಕರಿಗ್ಯ ದಣಿ ಬಂದವನೆಂದು ತುಸು ಸರಿದು ನಿಂತ. ಹಾ, ಇನ್ನೇನ್ ನಮ್ ಹೊಲದಾಗ ಒಕ್ಕಲ್ತನ ಮಾಡೋನಲ್ಲ ಹಂಗಾರ ಎಂದ ತಿಪ್ಪೇರುದ್ರಯ್ಯ ಪಂಜೆಯ ಚುಂಗನ್ನು ಹಿಡಿದ ಕೈಯಲ್ಲಿದ್ದ ಸಿಗರೇಟನ್ನು ಬಾಯಿಗಿಡಿಸಿಕೊಂಡು. ಪಂಚೆ ಅವನ ತೊಡೆಯ ತನಕ ಮೇಲೆರೆದು ಕಂಡು ಕರಿಗ್ಯ ತಲೆ ತಿರುಗಿಸಿ ದಣಿ ಎಂದ. ತಿಪ್ಪೇರುದ್ರನ ಚಾಳಿ ಅದು. ಎದುರು ಹೆಂಗಸು ಇದ್ದರಂತೂ ಅವನ ಸಿಗರೇಟು ಸೇದುವ ಚಟಕ್ಕೆ ಮತ್ತೂ ವೈಭವ ಬರುತ್ತಿತ್ತು. ನನಗ್ ಗೊತ್ತದ ಬಿಡೋ, ನೀವೇನ್ ಕರಾಮತ್ ಮಾಡಿರೋ ಅನ್ನೋದು ಎಂದ ತಿಪ್ಪೇರುದ್ರಯ್ಯ. ಕರಾಮತ್ ಏನಿಲ್ಲ ದಣೇರ, ನಮ್ಗೂ ನಮ್ ಕಾಲ್ ಮೇಲೆ ನಿಲ್ಬೇಕು ಅಂತ ಇಚ್ಛ ಇರ್ತದಲ್ಲ ಎಂದ ಕರಿಗ್ಯ ತುಸು ಸಲಿಗೆಯಿಂದ. ಹೊಸ ಉಪದೇಶಿ ಅವರನ್ನೆಲ್ಲ ಎದುರು ಕೂರಿಸಿಕೊಂಡು ಹೇಳಿದ ಕೆಲ ವಿಷಯಗಳು ಅವನಿಗೆ ಸರಿ ಎನಿಸಿದ್ದವು. ಇವನಂತೆ ಉಳಿದವರಿಗೂ ಇದೆಲ್ಲ ಮನದಟ್ಟಾಗಿತ್ತು. ತಾವೆಲ್ಲ ಧಣಿಯರ ಮನೆಯಲ್ಲಿ ದುಡಿಯುತ್ತಾ ಛೀ ಥೂ ಅನಿಸಿಕೊಂಡು ಇನ್ನೆಷ್ಟು ಕಾಲ ಬದುಕುವುದು ಎಂದು ಅವರು ವಿಚಾರ ಮಾಡಿದ್ದರು. ಈ ಬದುಕಿನಿಂದ ಹೊರಬರುವ ದಾರಿಯೂ ಅವರಿಗೆ ಈಗ ಗೋಚರವಾಗಿತ್ತು. ಈ ಕಾರಣದಿಂದಾಗಿ ಕರಿಗ್ಯ ಧೈರ್ಯದಿಂದಲೇ ಮಾತನಾಡಿದ್ದ. ಆದರೆ ಇದರಿಂದ ತಿಪ್ಪೇರುದ್ರಯ್ಯ ಕೆರಳಿದ. ಕೈಲಿದ್ದ ಇಡೀ ಸಿಗರೇಟನ್ನು ಹರಳು ನೆಲಕ್ಕೆ ಒಗೆದು ಅದನ್ನು ಕಾಲಿನಿಂದ ತಿಕ್ಕಿ ತೀಡಿದ. ಬಾಯಿ ಮುಚ್ಚೋ ಹೈವಾನ, ಆ ಹಿಚ್ಚ ಅಂತ ಹಿಚ್ಚ, ಆ ಉಪದೇಶಿ ನಿಮ್ ತಲಾ ಕೆಡ್ಸಾನ. ನಿಮ್ ಹಣಿ ಮ್ಯಾಗ ನೀವು ಜಮೀನ್ ಮಾಡ್ಬೇಕು ಅಂತ ಬರ್ದಿದ್ರ ನೀವ್ಯಾಕ್ ಮಾದಿರಾಗಿ ಹುಡ್ತಿದ್ರಿ? ನೀವು ನಮ್ ಹಾಗ ಮೇಲ್ಜಾತಿಯವರಾಗ್ತಿದ್ರ. ನೀವು ಸತ್ತದನ ತಿಂದು ಬದುಕಾಕ ಬೇಕು ಅಂತ ನಿಮ್ ಹಣೆ ಮೇಲ ಬರ್ದದ. ನಿಮ್ ಇಚ್ಛ ಏನೇ ಇರಲಿ, ನೀವು ಹಿಂಗಾನ ಇರ್ಬೇಕು ತಿಳ್ಕೋರಿ ಎಂದು ತಿಪ್ಪೇರುದ್ರಯ್ಯ ಕೆಟ್ಟದಾಗಿ ಮುಖ ಮಾಡಿದ. ನೋಡೋಣ ಧನಿ ಎಂದ ಕರಿಗ್ಯ ಅದೇ ಹಿಂದಿನ ಧಾಟಿಯಲ್ಲಿ. ತಿಪ್ಪೇರುದ್ರಯ್ಯನಿಗೆ ಹೊಕ್ಕಳ ಕೆಳಗೆ ಮುಷ್ಟಿ ಕಟ್ಟಿ ಗುದ್ದಿದ ಹಾಗಾಯಿತು. ಕರಿಗ್ಯ ಯಾವತ್ತೂ ಹೀಗೆ ಮಾತನಾಡಿದವನಲ್ಲ. ಎರಡು ಎಕರೆ ಜಮೀನಿಗೆ ಅರ್ಜಿ ಹಾಕಿಕೊಂಡ ಕ್ಷಣ ಹೀಗೆ ಮಾತನಾಡುವ ಈತ ನಾಳೆ ಅದೇ ಜಮೀನು ಇವರ ಹೆಸರಿಗೆ ಮಂಜೂರಾದ ನಂತರ ಹೇಗೆ ಮಾತನಾಡಬಹುದು? ತಿಪ್ಪೇರುದ್ರಯ್ಯ ನಿಂತ ಜಾಗದಿಂದ ಮುಂದೆ ಪುಟಿದು ನೆಗೆದ. ಕರಿಗ್ಯಾನ ಕೈಲಿದ್ದ ಭಾರಿ ಕೋಲನ್ನು ಕಿತ್ತುಕೊಂಡ. ಅದನ್ನೇ ತಿರುಗಿಸಿ ಕರಿಗ್ಯಾನ ಮುಖ ಮೈ ನೋಡದೆ ನಾಲ್ಕು ಬಾರಿಸಿದ. ಅನಿರೀಕ್ಷಿತವಾಗಿ ಬಿದ್ದ ಏಟಿನಿಂದ ಕರಿಗ್ಯ ಅಯ್ಯಯ್ಯೋ ಎಂದು ಬೊಬ್ಬೆ ಹೊಡೆಯುತ್ತಿರಲು ಕೈಲಿದ್ದ ಭಾರೀ ಕೋಲನ್ನು ಕರಿಗ್ಯನ ಮುಖಕ್ಕೆ ಎಸೆದು ತಿಪ್ಪೇರುದ್ರಯ್ಯ ಅಲ್ಲಿಂದ ಹೊರಟ. ನೋಡ್ತಾನಂತ ನೋಡ್ತಾನ ಇವನ ಎಂದೇನೋ ಕೂಗುತ್ತಾ ಆತ ಹಳ್ಳಿಯತ್ತ ನಡೆದ. ಹೀಗೆ ದಣಿಯ ಮನೆಯಲ್ಲಿ ಆರಂಭವಾದ ಈ ಚಕಮಕಿ ಹೋಟೆಲ್ಲು, ಅಂಗಡಿ, ಬಸ್ ಸ್ಟ್ಯಾಂಡ್ಗಳಿಗೂ ಹಬ್ಬಿತು. ಈವರೆಗೆ ಹಳ್ಳಿಯಲ್ಲಿ ಮಾದಿಗತನವನ್ನೇ ಮಾಡಿಕೊಂಡಿದ್ದ ಕ್ರೈಸ್ತರಿಗೆ ಸರ್ಕಾರ ಜಮೀನು ಕೊಡ್ತದಂತೆ ಎಂಬುದು ತಮಾಷೆಯ ಮಾತಾಯಿತು, ಅಚ್ಚರಿಯ ವಿಷಯವಾಯಿತು, ಸಂಪ್ರದಾಯ ವಿರೋಧದ ಸಂಗತಿಯಾಯಿತು, ಪರಂಪರೆಯನ್ನು ಮುರಿಯುವಂತಹ ಉದ್ದಟತನದ ಕಾರ್ಯವಾಯಿತು. ಹೊಸ ಉಪದೇಶಿ ತನ್ನ ಕೆಲಸವನ್ನು ನಿಲ್ಲಿಸಲಿಲ್ಲ. ರಾವಿಹಾಳ್ನ ಆಸುಪಾಸಿನಲ್ಲಿರುವ ಜಮೀನಿನ ವಿಷಯ ಸಂಗ್ರಹಿಸಿ ಈ ಜಮೀನಿನಲ್ಲಿ ಹನ್ನೆರಡು ಎಕರೆಗಳನ್ನು ಆರು ಜನ ಕ್ರಿಸ್ತವರಿಗೆ ಕೊಡಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿಕೊಂಡ. ಹಗರಿಬೊಮ್ಮನಹಳ್ಳಿ, ಬಳ್ಳಾರಿ ಎಂದೆಲ್ಲ ಅಧಿಕಾರಿಗಳನ್ನು ಕಂಡು ಬಂದ. ದಿನದಿನಕ್ಕೂ ಕುಗ್ಗಿ ಕಂಗಾಲಾಗಿ ಹೋಗತೊಡಗಿದ್ದ ಈರಿಯ, ಕುಂಡ್ಯ, ಕರಿಗ್ಯ, ಎಂಕಟ ಮತ್ತಿತರರಿಗೆ ಧೈರ್ಯ ಹೇಳಿದ. ಒಂದ್ಸಾರಿ ನೀವು ಒಳ್ಳೆ ಸ್ಥಿತಿಗೆ ಬಂದ್ರಿ ಅಂದ್ರ ಎಲ್ರೂ ಗೌರವ ಕೊಡ್ತಾರ, ಮರ್ಯಾದೆ ಕೊಡ್ತಾರ, ನಿಮ್ ಮಕ್ಕಳ ಸ್ಥಿತಿಗತಿ ಬದಲಾಗ್ತದ, ಅದಕ್ಕ ಅಂಜ್ಬ್ಯಾಡ್ರಿ, ಇಟ್ ಹೆಜ್ಜಿನ ಹಿಂದಕ್ಕಿಡ್ಬೇಡ್ರಿ ಎಂದು ಆ ಆರೂ ಜನರ ಮನೆಗಳಿಗೆ ಹೋಗಿ ಆತ ಹೇಳಿ ಬಂದ. ಉಪದೇಶಿ ತನ್ನ ಪ್ರಯತ್ನವನ್ನು ಮುಂದುವರೆಸಿರುವಾಗಲೇ ಜಮೀನ್ದಾರರ ಮೂರು ಡಮಣಿಗಳು ರಸ್ತೆಗೆ ಇಳಿದವು. ತಿಪ್ಪೇರುದ್ರಯ್ಯ, ಸಿದ್ದಲಿಂಗಯ್ಯ, ಜವರೇಗೌಡರು ಯಾವತ್ತೂ ಬಸ್ಸಿನಲ್ಲಿ ತಿರುಗಾಡಿದವರಲ್ಲ. ಯಾರು ಯಾರೋ ಮೂರು ಕಾಸಿನವರ ಜೊತೆ ಕುಳಿತು ಬಸ್ಸಿನಲ್ಲಿ ತಿರುಗಾಡಲು ಅವರಿಗೆ ಮನಸ್ಸಾಗುತ್ತಿರಲಿಲ್ಲ. ಅನಿವಾರ್ಯವಾಗಿ ಬಹಳ ದೂರ ಹೋಗಬೇಕು ಅನ್ನುವಾಗ ಅವರು ಬಸ್ಸನ್ನು ಏರುತ್ತಿದ್ದರು. ಸಾಧ್ಯವಾದಷ್ಟು ಅವರಿಗೆ ಮುಂದಿನ ಸೀಟಿನಲ್ಲಿಯೇ ಸ್ಥಳಾವಕಾಶ ಮಾಡಿಕೊಡಲಾಗುತ್ತಿತ್ತು. ಹಗರಿಬೊಮ್ಮನಹಳ್ಳಿ, ಮರಿಯಮ್ಮನಹಳ್ಳಿ, ಇಟ್ಟಿಗೆ ಎಂದೆಲ್ಲ ಹೋಗಬೇಕೆಂದರೆ ಡಮಣಿ ಸಿದ್ಧವಾಗುತ್ತಿತ್ತು. ಡಮಣಿ ಬಹಳ ಮಜಬೂತಾದ ಕಮಾನಿನ ಗಾಡಿ. ಮೇಲೆ ಹತ್ತಲು ಒಂದು ಕಬ್ಬಿಣದ ಚಾಚು ಕೈ, ಮೇಲೆ ಎರಡು ಸಾಲು ಕುರ್ಚಿಗಳು, ಕುರ್ಚಿಗೆ ಮೆದುದಿಂಬು, ಒರಗುದಿಂಬು, ಕಾಲ ಕೆಳಗೆ ಜಮಖಾನ. ಎತ್ತುಗಳಿಗೂ ವಿಶೇಷ ಅಲಂಕಾರ, ವಿಶೇಷ ತರಬೇತಿ. ಎತ್ತುಗಳ ಕುತ್ತಿಗೆಯಲ್ಲಿರುವ ಗೆಜ್ಜೆ ಗಂಟೆಗಳ ನಾದವೇ ಬೇರೆ. ಆ ಸದ್ದಿಗೆನೆ ಜನ ದಾರಿ ಬಿಟ್ಟು ಕೊಡುತ್ತಿದ್ದರು. ಒಂದು ವೇಳೆ ಯಾರಾದರೂ ದಾರಿ ಬಿಡದಿದ್ದರೆ ಒಳಗಿದ್ದವರು ಹಾಕು ಆ ಬಾಂಚೋದ್ ನನ್ ಮಗನಿಗೆ ಎಂದು ಗಾಡಿ ಹೊಡೆಯುವವನಿಗೆ ಕೂಗಿ ಹೇಳುವುದಿತ್ತು. ಗಾಡಿ ಹೊಡೆಯುವವ ತನ್ನ ರಕ್ಷಣೆಗೆ ದಣಿ ಇದ್ದಾರೆಂದು ಬಾರಿ ಕೋಲನ್ನು ಬೀಸುವುದೂ ಇತ್ತು. ಹೀಗಾಗಿ ಗೆಜ್ಜೆ ಗಂಟೆಗಳ ಸದ್ದು ಕೇಳಿದ್ದೇ ಜನ ಪಕ್ಕಕ್ಕೆ ಹೊರಳುತ್ತಿದ್ದರು. ಇದು ಒಂದು ಗೌರವವೆಂದು ಗಾಡಿಯಲ್ಲಿದ್ದವರು ತಿಳಿಯುತ್ತಿದ್ದರು. ಉಪದೇಶಿ ಮಾದಿಗ ಕ್ರಿಸ್ತುವರಿಗೆ ಜಮೀನು ಕೊಡಿಸಬೇಕೆಂದು ತಿರುಗಾಡುತ್ತಿರಲು ಜಮೀನ್ದಾರರ ಡಮಣಿಗಳ ಓಡಾಟವೂ ಅಧಿಕವಾಯಿತು. ಒಮ್ಮೊಮ್ಮೆ ಮೂರು ಡಮಣಿಗಳು ರಸ್ತೆಗೆ ಇಳಿದರೆ ಕೆಲವೊಮ್ಮೆ ಒಂದೇ ಡಮಣಿಯಲ್ಲಿ ಮೂವರು ಜಮೀನ್ದಾರರು ಕುಳಿತು ಹೋಗುವುದಿತ್ತು. ರಾವಿಹಾಳ್ ಜಮೀನ್ದಾರರು ಸದಾ ಕೋರ್ಟು ಕಚೇರಿ ಎಂದು ತಿರುಗಾಡಿದವರೇ. ಈ ಮೂವರ ಮೇಲೆ ಒಂದಲ್ಲ ಒಂದು ಕೊಲೆ, ಸುಲಿಗೆ, ಬಲಾತ್ಕಾರ, ಹೊಡೆದಾಟಗಳ ಗುನ್ನೆಗಳು ಇದ್ದೇ ಇರುತ್ತಿದ್ದವು. ಈ ಗುನ್ನೆಗಳಲ್ಲಿ ಅವರು ಗೆದ್ದು ಬರುತ್ತಿದ್ದರು. ಹೀಗೆಲ್ಲ ಗುನ್ನೆಗಳು ಇರಬೇಕು, ಅವುಗಳಲ್ಲಿ ತಾವು ಗೆದ್ದು ಬರಬೇಕು ಎಂದರೇನೆ ತಮ್ಮ ಘನತೆ ದೊಡ್ಡಸ್ತಿಕೆ ಹೆಚ್ಚುತ್ತದೆ ಎಂದವರು ತಿಳಿದಿದ್ದರು. ಹೀಗೆ ಯಾವುದೋ ಕೇಸಿನಲ್ಲಿ ಇವರು ಗೆದ್ದಾಗ ಹಳ್ಳಿ ಬಾಗಿಲಲ್ಲಿ ಕಾದು ನಿಂತ ವಾಲಗದವರು ಒಡೆಯರ ಗಾಡಿಯ ಮುಂದೆ ವಾಲಗ ಊದಿಕೊಂಡು ಅವರನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯಲ್ಲಿ ಕರೆತರುವುದು ಸಾಮಾನ್ಯ ವಿಷಯವಾಗಿತ್ತು. ಈಗ ಡಮಣಿಯ ಕುರ್ಚಿಗಳ ಮೇಲೆ ಕುಳಿತ ಧಣಿ ಮೀಸೆ ತೀಡಿಕೊಂಡು ಕಣ್ಣು ಕಿಸಿದು ಊರವರನ್ನು ದಿಟ್ಟಿಸಿದಾಗ ಊರ ಜನ ನಿಂತಲ್ಲೇ ಕೈ ಮುಗಿಯುತ್ತಿದ್ದರು. ಮಾದಿಗ ಕ್ರಿಸ್ತುವರಿಗೆ ಜಮೀನು ಕೊಡಿಸಬೇಕೆಂದು ಉಪದೇಶಿ ಕಾಲು ಜೋಡು ಸವೆಯ ಹಾಗೆ ತಿರುಗಾಡುತ್ತಿರುವ ಸಂದರ್ಭಗಳಲ್ಲಿಯೇ ಒಂದು ದಿನ ಮೂರು ಡಮಣಿಗಳ ಮೆರವಣಿಗೆ ಊರಿನಲ್ಲಿ ನಡೆಯಿತು. ಜವರೇಗೌಡನ ಡಮಣಿ, ಅದರ ಹಿಂದೆ ತಿಪ್ಪೇರುದ್ರಯ್ಯ ಮತ್ತು ಹಿಂದೆ ಸಿದ್ದಲಿಂಗಯ್ಯನ ಡಮಣಿ, ತೀರಾ ಮುಂದೆ ಮರಿಯಮ್ಮನ ಹಳ್ಳಿಯ ಜೋಡಿ ವಾಲಗ. ರಾವಿಹಾಳ್ನ ಅಂಗಡಿ ಮನೆಗಳಲ್ಲಿಯ ಗಂಡಸರು ಹೆಂಗಸರು ಮಕ್ಕಳು ಬುರುಬುರು ಎಂದು ಮನೆ ಎಂಬ ಗೂಡಿನಿಂದ ಹೊರಬಂದು ನಿಂತು ನೋಡುತ್ತಿರಲು ಜಮೀನ್ದಾರರು ಮೀಸೆಯ ತುದಿಯನ್ನು ಮೊನಚು ಮಾಡಿಕೊಂಡು ನಕ್ಕರು. ಜನರಿಗೆ ವಿಷಯ ಏನೆಂದು ತಿಳಿಯಲಿಲ್ಲ. ಯಾವುದೋ ಕೇಸಿನಲ್ಲಿ ಇವರು ಗೆದ್ದಿರಬಹುದು ಎಂದುಕೊಂಡರು ಜನ. ಆದರೆ ಈ ಮೆರವಣಿಗೆ ಏಕೆ ಎಂಬುದು ತಿಳಿದದ್ದು ಮಾತ್ರ ಉಪದೇಶಿಗೆ. ಕೆಂಪು ಬಸ್ ಹಿಡಿದ ಆತ ಹಗರಿ ಬೊಮ್ಮನಹಳ್ಳಿ ತಲುಪಿ ಎಂದಿನಂತೆ ರೆವಿನ್ಯೂ ಆಫೀಸ್ಗೆ ಹೋದಾಗ ಅಲ್ಲಿಯ ಅಧಿಕಾರಿ ಗಂಟು ಮೋರೆ ಹಾಕಿಕೊಂಡು ಅವನನ್ನು ಬರಮಾಡಿಕೊಂಡ. ನೀವು ಹಿಂಗ್ ಮಾಡಬಾರ್ದಿತ್ತು ಬಿಡ್ರಿ ಎಂದ. ಏನಾಯ್ತು? ಮೇಲಿನವರು ನಮ್ಮ ಮುಖಕ್ಕೆ ಮಂಗಳಾರತಿ ಮಾಡಾರ್ ನೋಡಿ ಎಂದು ಒಂದು ಕಾಗದವನ್ನು ಆತ ಉಪದೇಶಿಯ ಮುಖಕ್ಕೆ ಹಿಡಿದು, ಅವರೆಲ್ಲ ದಲಿತರು ಅಂತ ನೀವು ಹೇಳಿದ್ರಿ ಅಲ್ಲ? ಹೌದು, ಅವರೆಲ್ಲ ಮಾದಿಗರು. ಅವರೆಲ್ಲ ಕ್ರಿಶ್ಚಿಯನ್ ಆಗಾರ ಅಂದಮೇಲೆ ಅವರಿಗೆ ಈ ಬೆನಿಫಿಟ್ ಹೆಂಗ್ ಸಿಗಬೇಕು ಹೇಳ್ರಿ? ಕ್ರಿಶ್ಚಿಯನ್ನರು ಸರ್ಕಾರ ಫಾರ್ವರ್ಡರ್ ಲಿಸ್ಟ್ನಾಗ ಜಾಗ ಕೊಟ್ಟಿತ್ತಲ್ಲ. ಹಂಗಲ್ಲ ಸರ್ರ, ಉಪದೇಶಿ ಏನನ್ನೋ ಹೇಳಲು ಹೊರಟ. ನೀವು ಬ್ಯಾರ್ ಮಾತು ಆಡೋದ್ ಬೇಡ, ನಡೀರಿ, ನನಗೆ ಬ್ಯಾರ್ ಕೆಲ್ಸ ಅದ ಎಂದು ಆತ ಬಾಗಿಲಿಗೆ ಬಂದ ನಾಯಿಯನ್ನು ಹಟ್ಟುವ ಹಾಗೆ. ಉಪದೇಶಿ ಮತ್ತೆ ಕೆಂಪು ಬಸ್ ಹತ್ತಿ ರಾವಿಹಾಳಕ್ಕೆ ತಿರುಗಿ ಬಂದ. ಕತ್ತಲಾಗಿತ್ತು. ಹೊರಗೂ ಕತ್ತಲು, ಒಳಗೂ ಕತ್ತಲು. ಮಾದಿಗ ಕ್ರಿಸ್ತುವರ ಬೇಡಿಕೆಯನ್ನು ಜಿಲ್ಲಾಧಿಕಾರಿ ತಿರಸ್ಕರಿಸಿದ್ದ. ಅವರಿಗೆ ಜಮೀನು ಕೊಡುವುದು ಸಾಧ್ಯವೇ ಇಲ್ಲ ಎಂದು ಹೇಳಿದ್ದ. ಸಮಾಜದ ದೃಷ್ಟಿಯಲ್ಲಿ ಅವರೆಲ್ಲ ಮಾದಿಗರು, ಸರ್ಕಾರಿ ಲೆಕ್ಕದಲ್ಲಿ ಅವರೆಲ್ಲ ಕ್ರಿಸ್ತವರು. ಇನ್ನು ಈ ಜನರ ಬದುಕು ಉತ್ತಮಗೊಳ್ಳುವುದು ಹೇಗೆ? ಕೆಂಚಮ್ಮನ ಗುಡಿಯ ಬಳಿ ತಿರುಗಿದ. ಮಾರಮ್ಮನ ಗುಡಿ ದಾಟಿದರೆ ಏಸುಪ್ರಭುವಿನ ದೇವಾಲಯ. ನಾಲ್ಕು ಹೆಜ್ಜೆ ಇರಿಸಿದ ಉಪದೇಶಿ ಯಾರೋ ಬಂದರೆಂದು ನಿಂತ. ಬಂದವರು ದೊಣ್ಣೆಗಳಿಂದ ಅವನ ಮೇಲೆ ದಾಳಿ ಮಾಡಿದರು. ತಲೆ, ಭುಜ, ಹೊಟ್ಟೆ, ಕಾಲಿಗೆ ಏಳೆಂಟು ಬಡಿಗೆಗಳು ಅಪ್ಪಳಿಸಿ ಉಪದೇಶಿ ಕೂಗುತ್ತಾ ನೆಲಕ್ಕೆ ಉರುಳಿದ. ನಾಯಿಗಳು ಹೋ ಎಂದು ಮೊದಲು ಕೂಗಿಕೊಂಡವು. ನಂತರ ಪರಿಚಿತ ವಾಸನೆ ಮೂಗಿಗೆ ಅಡರಿ ಅವು ಕತ್ತಲಲ್ಲಿ ಕಾಣೆಯಾದವು. ಪೊಲೀಸರು ಪಂಚನಾಮೆ ಮುಗಿಸಿದರು. ಉಪದೇಶಿ ಹೆಣವನ್ನು ಅವರ ವಾರಸುದಾರರಿಗೆ ನೀಡಿ ಕೈ ತೊಳೆದುಕೊಂಡರು. ಸಿದ್ದಲಿಂಗಯ್ಯನ ಖಾಸಾ ಕೊಠಡಿಯಲ್ಲಿ ಇರಿಸಿದ್ದ ಮೂತ್ರದ ಪಾತ್ರೆಯನ್ನು ಹಿಡಿದುಕೊಂಡು ಅದನ್ನು ಹೊರಚೆಲ್ಲಲೆಂದು ಹೊರಟ ಕುಂಡ್ಯ ಕೊಠಡಿಯಿಂದ ಹೊರಬರುವಾಗ ಸಿದ್ದಲಿಂಗಯ್ಯ ಎದುರಾದ. ತುಂಬಿ ತುಳುಕುವ ಜೊತೆಗೆ ಪರಿಮಳ ಬೀರುವ ಆ ಅಮೃತದ ಕಳಶವನ್ನು ಎದೆಗೆತ್ತಿಕೊಂಡು ಕುಂಡ್ಯ ಹೊರಗೆ ಕಾಲಿಡಬೇಕು ಅನ್ನುವಾಗ ಸಿದ್ದಲಿಂಗಯ್ಯ ಕುಂಡ್ಯ ಎಂದ. ಕಳಶವನ್ನು ಮತ್ತೂ ಆಪ್ತತೆಯಿಂದ ಹಿಡಿದುಕೊಂಡ ಕುಂಡ್ಯ ನಿಲ್ಲಲಿಲ್ಲ. ಕರಿಕಲ್ಲಿನ ಪಾವಟಿಗಳ ಮೇಲೆ ಕಾಲಿರಿಸಿ ನಿಧಾನವಾಗಿ ಆತ ಕೆಳಗಿಳಿದ. ಏನನ್ನಾದರೂ ಹೇಳಿ ಮಾತಿನಿಂದ ತಿವಿಯಬೇಕಿದ್ದ ಸಿದ್ದಲಿಂಗಯ್ಯ ಹಿಂದಿನಿಂದ ನಕ್ಕಿದ್ದು ಬಂದು ಕುಂಡ್ಯನ ಬೆನ್ನಿಗೆ ಬಡಿಯಿತು. ನಾ ಡಿಸೋಜರವರು ಬರೆದ ಇವರದ್ದು ಇನ್ನೊಂದು ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.
ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathagucca.